ವಿ ಇದು ಇದು ಯಾವುದಿದು ಶೂಟಿಂಗದ್ದು ಸೆಟ್?
ಹ್ಞೂ. ಏ ಇದು ಕಣೆ, ಅದ್ರ ಹೆಸ್ರೇನು?
ಯಾವುದು ನೆನಪಾಗ್ತಿಲ್ಲಲ್ಲ. ಪುಟಕನ ಮಕ್ಕಳು, ಭೂಮಿಗೆ ಬಂದ ಭಗವಂತ, ಇಲ್ಲಿಯೇ ಶೂಟಿಂಗು.
ಭೂಮಿಗೆ ಬಂದ ಭಗವಂತ
ಆಮೇಲೆ ಇದು ಇದು ಶಾಪು.
ಬೇಕ್ರಿ.
ಓ ಕರೆಕ್ಟ್,
ಭೂಮಿಗೆ ಬಂದ ಭಗವಂತದಲ್ಲಿ ಬೇಕ್ರಿ ಇತ್ತಲ್ಲ, ಅದು ಇದು.
ಹಾಂ ಓಕೆ.
ಆ್ಯಂಡ್ ಇಲ್ಲಿ ಎದುರುಗಡೆ ಟೈಲರ್ ಶಾಪ್ ಇದೆ.
ನಾನು ಅದು ಆ್ಯಕ್ಚುಲಿ ಅದು ನಾನು ನೋಡೋದೇ ಇಲ್ಲ, ಯಾವುದು
ಇದು ಸೀರೆ ಅಂಗಡಿ ಹಾಕಿರ್ತಾರೆ. ಅದು ಜ್ಯೋತಿಷ್ಯ.
ಆ ಸೀರಿಯಲ್ ನೋಡೋದೇ ಇಲ್ಲ ಕಣೆ ನಾನು.
ಹ್ಞೂ.
ಸೊ ಜಸ್ಟ್ ಒಂದೊಂದು ಸೀನ್ ನೋಡಿದ್ದೀನಿ ಆವಾಗ ಆವಾಗ ಅಂದರೆ.
ವೇಸ್ಟ್ ಪ್ರೀತಿ ನೀನು. ಹಾಂ, ಇಂಡಸ್ಟ್ರಿನಲ್ಲಿದ್ದು
ಇಲ್ಲಿ ನೋಡಿ ಫ್ರೆಂಡ್ಸ್, ವೇಸ್ಟ್ ಅಂತ ಹೇಳ್ತಿದ್ದಾಳೆ. ನಾನು ನಿಜವಾಗ್ಲೂ ವೇಸ್ಟಾ? ಮನೆ ಕೆಲಸ ಮಾಡಿ ಶೂಟಿಂಗ್ ಬಂದು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮಾಡಿ.
ವೇಸ್ಟ್ ಎಲ್ಲ. ಆಂಜನೇಯ ಸ್ವಾಮಿ ಕೈ ಮುಗಿ
ಆಂಜನೇಯ ಸ್ವಾಮಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಶೂಟಿಂಗದ್ದೇ ಆ್ಯಕ್ಚುಲಿ, ಬಟ್ ಶೂಟಿಂಗಿದ್ದೇ ಇರಲಿ ಏನೇ ಇರಲಿ, ದೇವರು ದೇವರೇ, ಅದೆಲ್ಲೇ ಇದ್ರೂ ದೇವರ ವಿಗ್ರಹ ಇದ್ದರೆ ಆಯಿತು.
ಪೂಜೆ ಅಂತೂ ಮಾಡ್ತಾರೆ.
ನಾನೊಂದು ನಮಸ್ಕಾರ ಮಾಡ್ತೀನಿ. ದೇವರೇ ಒಳ್ಳೊಳ್ಳೆ ಚಾನ್ಸ್ ಕೊಡ್ಸಪ್ಪ ದೇವರೇ, ಇನ್ನೂ ಇದಕ್ಕಿಂತ ಒಳ್ಳೊಳ್ಳೆ ಚಾನ್ಸ್ ಕೊಡ್ಸಪ್ಪ. ನೀನು ಪ್ರೇ ಮಾಡು ಪಲ್ಲವಿ,
ಪ್ರೀತಿ ನಿನ್ನೆ ಸಿಕ್ಕಿದ್ರೆ ಸಾಕು ಬಿಡ,
ನಿಜವಾಗ್ಲೂ
ನಿಜವಾಗ್ಲು.
ದೇವ್ರೆ. ಹಾಗೆ ಪಲ್ಲವಿಗೂ ಒಳ್ಳೊಳ್ಳೆ ಚಾನ್ಸ್ ಸಿಗ್ಲಿ. ನೀನು ನಮಸ್ಕಾರ ಮಾಡ್ತೀಯ ಪಲ್ಲವಿ?
ಇರಲಿ ಬಾ,
Come on darling, come come, just pause it, I'll make.
ಇರಲಿ, ಪರವಾಗಿಲ್ಲ Preethi. That's okay, come on baby.
No,
ನಾವು
so sweet of you. So
ಇದು ತೆಂಗಿನ ಮರ, ತೆಂಗಿನಕಾಯಿ ಇಲ್ಲ.
ಅಯ್ಯೇ ಥೂ
ಇದು ಪ್ಯಾರ್ಲೆ ಹಣ್ಣಿನ ಮರ, ಪ್ಯಾರ್ಲೆ ಹಣ್ಣಿಲ್ಲ.
ಇಲ್ಲ, ಇದು ಒಂದೇನೋ ಒಂದು ಇಲ್ಲಿ ಏನು ಗೊತ್ತಿಲ್ಲ ಇಲ್ಲಿ ಯಾವ ಶೂಟ್ ಅಂತ. ಆ್ಯಕ್ಚುಲಿ ಇವತ್ತು ನಮ್ಮ ಕೆಂಡ ಸಂಪಿಗೆ ಶೂಟ್ಗೆ ರಾಮಾಚಾರಿ ಹೀರೋ ಬಂದಿದ್ದಾರೆ. ಅವರು ಗೆಸ್ಟ್ ಗೆಸ್ಟ್ ಅಪೀರಿಯನ್ಸ್ ರೋಲು.
ಪುಟ್ಟಕ್ಕನ ಮಕ್ಕಳು ಮನೆ ತೋರ್ಸು ಪ್ರೀತಿ.
ಪುಟ್ಟಕ್ಕನ ಮನೆ ಮಕ್ಕಳು ತೋರಿಸ್ತೀನಿ. ಇದು ಆ್ಯಕ್ಚುಲಿ ಹೊರಗಿಂದ ನಾನು ವಿಡಿಯೋ ಮಾಡಿಲ್ಲ, ಮಾಡ್ತೀನಿ ಎಡಿಟ್ ಮಾಡಿ. ಭೂಮಿಕಾ ಸ್ಟುಡಿಯೋ ಇದು, ಭೂಮಿಕಾ ಸ್ಟುಡಿಯೋ. ಸೊ.